ನಿಮ್ಗೆಲ್ಲರಿಗೂ ಒಂದು ಮಾತು ಕೇಳಲಾ? ನಿಜ ಹೇಳಿ, ನಿಮಗೆ ಯಾವತ್ತಾದರೂ ಅನಿಸಿದ್ಯಾ, ನಾನು ಮನೇಲಿ ಎಲ್ಲ ಕೆಲಸನೂ ಮಾಡ್ತೀನಿ, ಆದರೂ ನನ್ನ ಕೆಲಸನೇ ಕಮ್ಮಿ ಅಂತ ಎಲ್ಲರೂ ಅನ್ಕೊತಾರೆ ಅಂತ ನಿಮ್ಗೆ ಯಾವತ್ತಾದರೂ ಅನಿಸಿದೆನಾ? ಮನೆ ಕೆಲಸ ಆಗಲಿ, ಅಡುಗೆ ಆಗಲಿ, ಹಾಗೆ ಅತ್ತೆ ಮಾವನ ನೋಡ್ಕೊಳ್ಳೋದಿರ್ಬೋದು, ಗಂಡನ ನೋಡ್ಕೊಳ್ಳೋದಿರ್ಬೋದು, ಹಾಗೆ ಮಕ್ಕಳನ್ನ ನೋಡ್ಕೊಳ್ಳೋದಿರ್ಬೋದು, ಇದನ್ನೆಲ್ಲ ಮಾಡಿದ್ರೂ ನಾವು ಕೆಲಸ ಏನು ಮಾಡ್ತೀವಿ ಅಂತ ನಮ್ಗೆ ಅನಿಸಿರುತ್ತಲ್ವಾ? ನಮಗಷ್ಟೇ ಅಲ್ಲ, ಬೇರೆಯವ್ರಿಗೂ ಸಹ ಅನಿಸಿರುತ್ತೆ, ಮನೇಲೇ ಇರ್ತಾರೆ, ಏನು ಮಾಡ್ತಾರಪ್ಪ ಅಂತ. ನಿಜ ಹೇಳಿ, ನಿಮ್ಗೆ ಯಾವತ್ತಾದರೂ ಅನಿಸಿರ್ಬೇಕಲ್ವಾ, ಏನಪ್ಪ ನಾನು ಕೆಲಸ ಮಾಡೋಕ್ಕೆ ಇದ್ದೀನಾ, ನಾನೇ ಎಲ್ಲ ಕೆಲಸ ಮಾಡಬೇಕಾ ಅಂತ ಅನಿಸಿರುತ್ತಲ್ವಾ? ಹೌಸ್ ವೈಫ್ ಒಂದಿನ ಹುಷಾರಿಲ್ಲ ಅಂತ ಮಲ್ಕೊಂಡ್ರೆ ಇಡೀ ಮನೇಲೇ ಎಲ್ಲ ಅಸ್ತವ್ಯಸ್ತ ಆಗ್ಬಿಟ್ಟಿರುತ್ತೆ. ಹಾಗೆ ನೀವು ಈ ವಿಷಯದಲ್ಲಿ ಸ್ವಲ್ಪ ಲಕ್ಕಿ ಆಗಿದ್ದರೆ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳೋರು ಇರ್ತಾರೆ. ಬಟ್ ಕೆಲವೊಂದಿಷ್ಟು ಹೆಣ್ಮಕ್ಳಿಗೆ ಈ ವಿಷಯದಲ್ಲಿ ಅವರು ಅನ್ಲಕ್ಕಿ ಆಗಿರ್ತಾರೆ. ಅಂದರೆ ಅವ್ರಿಗೆ ಹುಷಾರಿಲ್ಲ ಅಂತ ಅಂದ್ರೂ ಏನಾಯಿತು ಅಂತ ಕೇಳೋರು ಸಹ ಇರೋದಿಲ್ಲ. ಇದ್ರೂ ಅವರು ಅದನ್ನು ಗಮನಕ್ಕೆ ಹರಿಸಂಗಿಲ್ಲ. ತಾವಾಯಿತು, ತಮ್ಮ ಕೆಲಸ ಆಯಿತು, ತಮಗೆ ಬೇಕಾಗಿರೋದಾಗಿದೆನಾ ಅದನ್ನು ಮಾತ್ರ ನೋಡ್ಕೊತಿರ್ತಾರೆ. ಅವಳಿಗೆ ಏನಾಗಿದೆ, ಏನು ಬೇಕು, ಏನು ಬೇಡ, ಅದನ್ನೇನು ಕೇರೇ ಮಾಡೋದಿಲ್ಲ. ಹೀಗಾದಾಗ ಅವಳಿಗೆ ಹೇಗೆ ಅನಿಸುತ್ತೆ ಅಂದರೆ, ನನ್ನ ಫೀಲಿಂಗ್ಸ್ಗೆ ಇಲ್ಲಿ ಬೆಲೆನೇ ಇಲ್ವಾ, ನನ್ನವರು ಅಂತ ಇಲ್ಲಿ ಯಾರೂ ಇಲ್ವಾ, ಎಲ್ಲರೂ ಇದ್ರೂ ಸಹ ನನಗೆ ಒಂಟಿತನ ಫೀಲ್ ಆಗ್ತಿದೆ ಅಲ್ವಾ ಅಂತ ಅವಳಿಗೆ ಅನಿಸ್ಬಿಡುತ್ತೆ. ಇಷ್ಟೆಲ್ಲ ಆದ್ರೂ ಅವಳು ಒಂದಿನ ಮನಸ್ಸಲ್ಲಿ ಇಟ್ಕೊಂಡು ಅಳ್ತಾ ಇರ್ತಾಳೆ. ಆದರೆ ಮರುದಿನ ಅದನ್ನೆಲ್ಲ ಮರೆತು ಮತ್ತೆ ನಗ್ನಗ್ತಾ ಇರ್ತಾಳೆ. ಹೀಗೆ ತನ್ನ ಖುಷಿಗಿಂತ ಬೇರೆಯವ್ರ ಖುಷಿನೇ ಮುಖ್ಯ ಅಂತ ತನ್ನ ನೋವನ್ನೇ ಮರೆತು ಮನೆಯವ್ರ ಖುಷಿಗೋಸ್ಕರನೇ ದುಡಿತಾ ಇರ್ತಾಳೆ. ಮನೇಲಿ ಒಂದು ಏನಾದರೂ ಡಿಸ್ಕಷನ್ ಆಗ್ತಾ ಇದೆ ಅಂದ್ಕೊಳ್ಳಿ, ಅವಾಗ ನೀವೇನಾದರೂ ಹೇಳಿದಾಗ ಆಗ ನಿಮ್ಮ ಮಗ, ಅಯ್ಯೋ ಅಮ್ಮ ನಿಂಗೇನೂ ಗೊತ್ತಾಗಲ್ಲ, ಸುಮ್ಮನಿರು, ನಿಂಗಿದೆಲ್ಲ ಅರ್ಥ ಆಗಲ್ಲ ಅಂತ ಹೇಳಿಬಿಟ್ಟ ಅಂದ್ಕೊಳ್ಳಿ, ಅವಾಗ ನಿಮ್ಗೆ ಹೇಗೆ ಅನಿಸುತ್ತೆ? ನಾನು ಇಷ್ಟು ವರ್ಷದ ಅನುಭವ ಇದೆಲ್ಲ ಸುಳ್ಳ, ಹಾಗಾದರೆ ನನ್ನ ಮಗನ ಮುಂದೆನೇ ನನಗೇನು ಬರಲ್ವಾ ಅಂತ ಅನಿಸ್ಬಿಡುತ್ತೆ. ನಿಮ್ಮ ಮಗ ಹಂಗೆ ಹೇಳ್ಬೇಕಂತಂದರೆ ಅದಕ್ಕೆ ನೀವೇ ಕಾರಣ ಆಗಿರ್ತೀರಾ. ಯಾಕಂತಂದರೆ ನೀವು ನನಗೇನೂ ಗೊತ್ತಿಲ್ಲ, ಅದು ನಂಗೆ ಬರಂಗಿಲ್ಲ, ಅದನ್ನು ನಾನು ನೋಡಿಲ್ಲ, ಇದನ್ನು ನಾನು ಕೇಳಿಲ್ಲ, ನೀವು ಯಾವಾಗಲೂ ಇದನ್ನೇ ಹೇಳ್ತಾ ಇದ್ದರೆ ನಿಮ್ಮ ಮಗುನೂ ಅದನ್ನೇ ಅಭ್ಯಾಸ ಮಾಡ್ಕೊಂಡ್ಬಿಡುತ್ತೆ. ಅಯ್ಯೋ ನನಗೆ ನಮ್ಮ ಅಮ್ಮನಿಗೆ ಏನೂ ಬರೋದಿಲ್ಲ, ನಿಮ್ಮ ಮಗ ಅಷ್ಟೇ ಅಲ್ಲ, ನಿಮ್ಮ ಸುತ್ತಮುತ್ತ ಇರೋರು ಅಷ್ಟೇ, ಅವಳಿಗೇನೂ ಬರೋದಿಲ್ಲ, ಅವಳಿಂದ ಏನೂ ಆಗೋದಿಲ್ಲ ಅಂತಲೇ ಹೇಳ್ಬಿಡ್ತಾರೆ. ಇದಕ್ಕೆಲ್ಲ ಕಾರಣ ನೀವೇ ಆಗ್ತೀರಾ. ಯಾಕಂತಂದರೆ ಬೇರೆಯವ್ರದ್ದು ಎಲ್ಲನೂ ನಾವು ನೋಡ್ಕೊಳ್ಳೋಷ್ಟರಲ್ಲಿ ನಮ್ಮನ್ನು ನಾವೇ ಮರ್ತೋಗ್ಬಿಟ್ಟಿರ್ತೀವಿ. ನಮ್ಮದು ಸೆಲ್ಫ್ ಕೇರ್ ಆಗಿರ್ಬೋದು, ಇಲ್ಲ ಅಂತಂದರೆ ನಮ್ಮ ನಾಲೆಜ್ ಇಂಪ್ರೂವ್ ಮಾಡ್ಕೊಳೋದಾಗಿರ್ಬೋದು. ಬರೀ ಮನೆ ಕೆಲಸ ಮಾಡ್ತಾ ಮಾಡ್ತಾ ನಾವು ಏನೂ ನಾಲೆಜ್ನ ಗೇನ್ ಮಾಡ್ಕೊಳ್ಳೋದೇ ಇಲ್ಲ. ಹಾಗಾಗಿ ನಾವು ಒಂದು ದಿನಕ್ಕೆ ಒಂದು ಹಾಫ್ ಆನ್ ಅವರ್ ಆದ್ರೂ ಜಗತ್ತಲ್ಲಿ ಏನು ನಡೀತಾ ಇದೆ, ಯಾವ್ಯಾವ ಆ್ಯಪ್ ಬಂದಿದೆ, ಹೊಸದಾಗಿ ಏನೆಲ್ಲ ಶುರು ಮಾಡಿದ್ದಾರೆ, ಅದ್ರ ಬಗ್ಗೆ ಎಲ್ಲನೂ ನಾವು ತಿಳ್ಕೊಳ್ಬೇಕು. ನಿಜ ಹೇಳಿ, ನಾವು ಹೆಣ್ಮಕ್ಳು ಏನು ಮಾಡ್ತೀವಿ ಅಂತಂದರೆ, ಮನೆ ಕೆಲಸ ಎಲ್ಲ ಆಯಿತು ಅಂದ್ಕೊಳ್ಳಿ, ಯಾರೂ ಮನೇಲಿರೋದಿಲ್ಲ. ಆವಾಗ ಫೋನ್ ತೊಗೊತೀವಿ, ತೊಗೊಂಡು ವಾಟ್ಸಪ್ ನೋಡ್ತೀವಿ, ಇಲ್ಲಾಂದರೆ ಇನ್ಸ್ಟಾಗ್ರಾಮ್ ನೋಡ್ತೀವಿ, ಇಲ್ಲ ಅಂತಂದರೆ ಫೇಸ್ಬುಕ್, ಭಾಳ ಆಯಿತು ಅಂತಂದರೆ ಯೂಟ್ಯೂಬ್ನ ನೋಡ್ಕೊತೀವಿ. ಅದರಲ್ಲೂ ಸಹ ರೀಲ್ಸ್ ಆಗಿರ್ಬೋದು ಅಥವಾ ರೆಸಿಪೀಸ್ ಆ ಥರದ್ದೆಲ್ಲ ನೋಡ್ತೀವಿ. ಬಟ್ ನಾವು ಏನೂ ಹೊಸದು ಯಾವುದು ನೋಡೋದೇ ಇಲ್ಲ. ಏನು ಆ್ಯಪ್ ಬಂದಿದೆ, ಯಾವುದರಿಂದ ನಾಲೆಜ್ ನಮ್ಗೆ ಇನ್ಕ್ರೀಸ್ ಆಗುತ್ತೆ, ನಮ್ಮ ಮಕ್ಕಳಿಗೆ ಅದರಿಂದ ಏನು ಹೇಳ್ಕೊಡ್ಬೋದು, ಅದನ್ನು ಯಾವುದು ನಾವು ನೋಡೋಕ್ಕೆ ಹೋಗೋದಿಲ್ಲ. ನಾವು ಸಹ ಎಲ್ಲನೂ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಬೇಕು, ಎಲ್ಲದರಲ್ಲೂ ಸಹ ಉತ್ಸಾಹ ತೋರಿಸ್ಬೇಕು. ನನ್ಗೆ ಯಾಕೆ ಬಿಡು, ನಾನು ಮನೆ ಕೆಲಸನೇ ಮಾಡ್ತೀನಿ, ನನ್ಗೆ ಯಾಕದು, ನನಗೇನದು ಯೂಸ್ ಇಲ್ಲ ಅಂತ ಹಂಗೆಲ್ಲ ಹೇಳೋಕೆ ಹೋಗಬಾರ್ದು. ಇಲ್ಲ ಅಂತಂದರೆ ನಮ್ಮ ಸುತ್ತಮುತ್ತ ಇರೋರು ಅಷ್ಟೇ ಅಲ್ಲ, ನೀವೇ ಜನ್ಮ ಕೊಟ್ಟ ನಿಮ್ಮ ಮಕ್ಕಳು ಸಹ ನಿಮಗೆ ಬೆಲೆ ಕೊಡೋದಿಲ್ಲ. ಹಾಗಾಗಿ ಹೌಸ್ ವೈಫ್ ಆದ್ರೇನು ಬರೀ ಮನೆ ಕೆಲಸಕ್ಕೆ ಮಾತ್ರ ಸೀಮಿತ ಅಂದ್ಕೊಳ್ಳೋಕೆ ಹೋಗಬಾರ್ದು. ನೀವೆಲ್ಲ ಸ್ವಲ್ಪ ನಾಲೆಜ್ನ ತಿಳ್ಕೊಂಡ್ರೆ ನಿಮ್ಮ ಮಗ ಆಗಲಿ, ನಿಮ್ಮ ಮಗಳಾಗಲಿ ಏನಾದರೂ ಕೇಳಿದಾಗ ನೀವು ಅದಕ್ಕೆ ಸರಿಯಾದ ಉತ್ತರ ಕೊಟ್ಟಾಗ ನಿಮ್ಮ ಮಕ್ಕಳಲ್ಲಾಗೋ ಖುಷಿ, ನಿಮ್ಮ ಮೇಲಿರೋ ಮರ್ಯಾದೆ ಅವ್ರಿಗೆ ಹೇಳೋದು ಬೇಕಾಗಿಲ್ಲ, ಅವ್ರ ಕಣ್ಣಲ್ಲೇ ನಿಮಗೆ ಕಾಣಿಸುತ್ತೆ. ಅವ್ರು ಪಟ್ಟಿರೋ ಖುಷಿ ನೋಡಿ ನೀವು ಸಹ ಖುಷಿ ಪಡ್ತೀರಾ. ಅವಾಗ ಮಗು ಮನಸ್ಸಲ್ಲಿ ಕೂರುತ್ತೆ, ನಮ್ಮ ಮಮ್ಮಿಗೆ ಎಲ್ಲ ಗೊತ್ತು, ನಮ್ಮ ಮಮ್ಮಿಗೆ ಎಲ್ಲನೂ ತಿಳ್ಕೊಳ್ಳೋ ಶಕ್ತಿ ಇದೆ, ಅವ್ರಿಗೆ ಎಲ್ಲನೂ ಗೊತ್ತಿದೆ ಅನ್ನೋ ಭಾವನೆ ನಿಮ್ಮ ಮಗು ಮನಸ್ಸಲ್ಲಿ ಮೂಡುತ್ತೆ. ಹಾಗಾಗಿ ಅವನು ಆಟೋಮೆಟಿಕ್ಕಾಗಿ ನಿಮಗೆ ರೆಸ್ಪೆಕ್ಟ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಮನೇಲಿ ಅಡುಗೆ ಮಾಡೋದ್ರಿಂದ, ಕೆಲಸ ಮಾಡೋದ್ರಿಂದ ಯಾರು ವ್ಯಾಲ್ಯೂ ಕೊಡ್ತಾರೆ ಅಂತ ಯೋಚಿಸ್ತಿದ್ದೀರಾ? ಕೊಡ್ತಾರೆ. ಅದು ನಮ್ಮ ಕೈಲಿರುತ್ತೆ, ನಾವು ಹೇಗೆ ತಗೊಳ್ಬೇಕು ಅನ್ನೋದು. ಫಾರ್ ಎಕ್ಸಾಂಪಲ್, ಈಗ ನೀವು ಮನೇಲಿ ಕೆಲಸ ಮಾಡ್ತಿದ್ದೀರಾ, ಮನೇಲಿ ಕೆಲಸ ಮುಗಿದ್ಮೇಲೆ ಖಾಲಿನೇ ಇರ್ತೀವಿ ತಾನೆ. ಮೊಬೈಲ್ ನೋಡಿ, ರೀಲ್ಸ್ ನೋಡಿ ಟೈಮ್ ವೇಸ್ಟ್ ಮಾಡೋದ್ರ ಬದಲು ನಿಮಗೇನಾದರೂ ಅಡುಗೆಲಿ ಇಂಟ್ರೆಸ್ಟ್ ಇತ್ತು ಅಂತಂದರೆ ಅಡುಗೆ ಮಾಡಿ ಬೇರೆದವರಿಗೆ ಟಿಫಿನ್ ಸರ್ವಿಸ್ ಮಾಡ್ಬೋದು. ಇಲ್ಲ ಅಂತಂದರೆ ನೀವೇನಾದರೂ ಓದಿದವರಾಗಿದ್ದರೆ ಟ್ಯೂಷನ್ಸ್ ಮಾಡ್ಬೋದು. ಇಲ್ಲ ಅಂತಂದರೆ ಆನ್ಲೈನಲ್ಲಿ ಎಷ್ಟೋ ಜಾಬ್ ಸಿಗುತ್ತೆ, ಅದನ್ನು ಸಹ ಮಾಡ್ಬೋದು. ಇಲ್ಲ ಅದು ಯಾವುದೂ ಬೇಡಪ್ಪ ಅಂತಂದರೆ ಮನೆಯಲ್ಲೇ ನೀವು ಹೊಲಿಬೋದು. ಏನಾದರೂ ಮಕ್ಕಳಿಗೆ ಫ್ರಾಕ್ಸ್ ಆಗಲಿ, ಚೂಡಿದಾರ್ಸ್ ಆಗಲಿ, ಬ್ಲೌಸ್ ಆಗಲಿ, ಈ ಥರ ಎಲ್ಲ ಮಾಡೋದ್ರಿಂದ ನೀವು ನಿಮ್ಮನ್ನು ಬ್ಯುಸಿಯಾಗಿ ಇಟ್ಕೊಳ್ಬೋದು. ಹಾಗೆ ನಿಮಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ನಾನು ಮನೆಯಲ್ಲೇ ಇದ್ದು ಮನೆ ಕೆಲಸ ಮಾಡೋದಲ್ದೇ ಇನ್ನೇ ಏನಾದರೂ ಮಾಡ್ತಾ ಇದ್ದೀನಿ, ಒಂದು ಯೂಸ್ ಆಗೋದು ಏನಾದರೂ ಒಂದು ಮಾಡ್ತಾ ಇದ್ದೀನಿ ಅಂತ ನಿಮಗೂ ಅನಿಸುತ್ತೆ. ಹಾಗೆ ನಿಮ್ಮ ಸುತ್ತಮುತ್ತ ಇರೋರಿಗೂ ಸಹ, ಹೌದು ಇವಳು ಬರೀ ಮನೆ ಕೆಲಸ ಮಾಡಿಕೊಂಡು ಹೌಸ್ ವೈಫ್ ಆಗೋದಲ್ದೇ ಏನೋ ಒಂದು ಮಾಡ್ತಾ ಇದ್ದಾಳೆ ಅಂತಲೂ ಅವ್ರಿಗೂ ಸಹ ಅನಿಸುತ್ತೆ. ಆಗ ಅವ್ರಿಗೂ ಸಹ ನಿಮ್ಮ ಮೇಲಿರೋ ರೆಸ್ಪೆಕ್ಟ್ ಸಹ ಜಾಸ್ತಿ ಆಗುತ್ತೆ. ಅದಲ್ಲದೆ ನೀವು ಕೆಲಸ ಮಾಡಿ ನೀವು ಸ್ವಂತವಾಗಿ ಏನೋ ಒಂದು ಅಮೌಂಟ್ನ ರಿಸೀವ್ ಮಾಡಿಕೊಂಡಾಗ ಆವಾಗ ನಿಮ್ಗಾಗೋ ಖುಷಿನೇ ಬೇರೆ, ಹಾಗೆ ನಿಮಗೆ ಬರೋ ಆತ್ಮವಿಶ್ವಾಸನೇ ಬೇರೆ ಆಗಿರುತ್ತೆ. ಆಗ ನಿಮ್ಮ ಮಾತಿನ ಧಾಟಿ ಆಗಿರ್ಬೋದು, ನಿಮ್ಮ ಮನಸ್ಸಲ್ಲಾಗಿರೋ ಕಾನ್ಫಿಡೆನ್ಸ್ ಆಗಿರ್ಬೋದು, ಎಲ್ಲನೂ ಬದಲಾಗುತ್ತೆ. ನಿಮ್ಮ ಮೇಲೆ ನಿಮಗೇನೆ ನಂಬಿಕೆ ಬಂದಿರುತ್ತೆ, ನಾನು ಏನಾದರೂ ಒಂದು ಮಾಡ್ತೀನಿ ಅಂತ. ಇದಷ್ಟು ಅಲ್ಲದೇ ನಮ್ಮ ಮೇಲೆ ನಮಗೆ ಯಾರಾದರೂ ಜೋರಾಗಿ ಮಾತಾಡಿದಾಗ ಮನೇಲಿ ಅದನ್ನು ನಮ್ಮ ಮಕ್ಕಳು ನೋಡಿದರು ಅಂದ್ಕೊಳ್ಳಿ, ಅದು ಯಾವಾಗಲೂ ಪದೇ ಪದೇ ಆಗ್ತಾನೇ ಇತ್ತು ಅಂತ ತಪ್ಪೇ ಇರಲಿಲ್ಲ, ಆದ್ರೂ ಸಹ ನಮ್ಮ ಮನೇಲಿ ನಿಮ್ಗೆ ಹೀಗೆ ಆಗ್ತಿತ್ತು ಅಂತಂದರೆ ಅದನ್ನು ಮಕ್ಕಳು ಸಹ ಗಮನಿಸ್ತಾರೆ. ನಮ್ಮ ಮಮ್ಮಿಗೆ ಯಾವಾಗಲೂ ಎಲ್ಲರೂ ಈ ಥರನೇ ಮಾತಾಡ್ತಾರೆ, ನಮ್ಮ ಮಮ್ಮಿಗೆ ಯಾರೂ ರೆಸ್ಪೆಕ್ಟ್ ಕೊಡೋಂಗಿಲ್ಲ ಅನ್ನೋದನ್ನು ಮಕ್ಕಳ ಮನಸ್ಸಲ್ಲಿ ಕೂತ್ಕೊಂಡು ಬಿಡುತ್ತೆ. ಆವಾಗ ಅವರು ಸಹ ಅದೇ ಥರನೇ ಬಿಹೇವ್ ಮಾಡ್ತಾರೆ. ಹಾಗಾಗಿ ನೀವು ಈ ಥರ ಆದಾಗ ನೀವು ಅದನ್ನು ಎದುರಿಸ್ಬೇಕು, ನಿಮ್ಮ ಪರವಾಗಿ ನೀವು ನಿಂತ್ಕೊಳ್ಬೇಕು, ನಿಮ್ಮ ಪರವಾಗಿ ನೀವು ದನಿ ಎತ್ತಲೇಬೇಕಾಗತ್ತೆ. ಹೋಗಲಿ ಬಿಡು, ಮಗು ಸಣ್ಣದಿದೆ ಅಂತ ಎಲ್ಲದಕ್ಕೂ ನಿಮ್ಮ ತಪ್ಪು ಇಲ್ಲದೇ ಇರುವಾಗೂ ನೀವು ಸುಮ್ಮನೆ ಇದ್ದರೆ ಎಲ್ರೂ ಯಾವಾಗಲೂ ನಿಮಗೆ ಇದೇ ಥರ ಬಿಹೇವ್ ಮಾಡ್ತಾರೆ. ಮುಂದೆ ನಿಮ್ಮ ಮಗ ದೊಡ್ಡವನಾದ್ಮೇಲೂ ಸಹ ಅದೇ ಥರನೇ ನಿಮ್ಮನ್ನ ನಡೆಸ್ಕೊಳ್ತಾನೆ. ಹಾಗಾಗಿ ಎಲ್ಲನೂ ನಮ್ಮ ಕೈಯೇ ಇದೆ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂತ ಗಾದೆನೇ ಇದೆ ಅಲ್ವಾ? ಹಾಗಾಗಿ ನಾವು ನಮ್ಮ ಮಕ್ಕಳಿಗೆ ಇವಾಗಲಿಂದನೇ ನಾವು ಎಲ್ಲನೂ ಹೇಳ್ಕೊಡ್ಬೇಕಾಗತ್ತೆ. ಹಾಗೆ ಮಕ್ಕಳಿಗೆ ಅಷ್ಟೇ ಅಲ್ಲದೆ ನಾವು ಮೊದಲಿಂದ ಎಲ್ಲರ ಜೊತೆ ಹೇಗಿರ್ತೀವೋ ನಾವು ಕೊನೆ ತನಕನೂ ಅವ್ರ ಜೊತೆ ಹಾಗೇ ಇರ್ತೀವಿ. ಒಂದು ಸತಿ ನಾವು ನಮ್ಮತನನ ಬಿಟ್ಕೊಟ್ರೆ ಅದು ಹಾಗೆ ಕಂಟಿನ್ಯೂ ಆಗಿಬಿಡುತ್ತೆ. ಆವಾಗ ಎಲ್ಲರೂ ನಮ್ಮನ್ನು ಯೂಸ್ ಮಾಡ್ಕೊಳ್ಳೋಕ್ಕೆ ನೋಡ್ತಾರೆ. ಹಾಗಾಗಿ ನಮ್ಮತನನ ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು. ಹಾಗೆ ರೆಸ್ಪೆಕ್ಟ್ನ ಯಾವತ್ತೂ ನಾವು ಕೇಳಿ ಕೇಳಿ ಪಡ್ಕೊಳ್ಬಾರ್ದು. ಅದು ನಮ್ಮ ಬಿಹೇವಿಯರಿಂದ ಹಾಗೆ ನಮ್ಮತನದಿಂದ ನಾವು ಗಳಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾವು ನಾವಾಗಿರೋದು ತುಂಬಾ ಮುಖ್ಯ. ನಾವೆಲ್ಲ ಏನು ಮಾಡ್ತೀವಿ ಹೇಳಿ? ಮನೆಗೆ ಯಾರಾದರೂ ಬಂದರೆ ನಾವು ಸಡನ್ನಾಗಿ ಎದ್ದು ನಿಂತ್ಕೊಳ್ತೀವಿ, ಅದು ನಾವು ಅವ್ರಿಗೆ ಕೊಡೋ ಗೌರವ. ಹಾಗೆ ನಾವು ಬೇರೆಯವ್ರಿಗೆ ಗೌರವನೂ ಕೊಡಬೇಕು, ಹಾಗೆ ನಾವು ಹೇಗೆ ನಮ್ಮ ಗೌರವನ ಕಾಪಾಡ್ಕೋಬೇಕು ಅನ್ನೋದು ಗೊತ್ತಿರಬೇಕು. ನಮಗೆ ಯಾರಾದರೂ ತುಂಬ ವ್ಯಂಗ್ಯವಾಗಿ ಮಾತಾಡಿದರು ಅಂದ್ಕೊಳ್ಳಿ, ನಿನಗೇನು ಗೊತ್ತು, ನಿನಗೇನು ಗೊತ್ತಿಲ್ಲ, ಹಾಗೆ ಹೀಗೆ ಅಂತ, ನಾವು ಅದನ್ನು ಸಹಿಸ್ಕೊಳ್ಬಾರ್ದು. ನಾವು ಇನ್ನೊಬ್ರಿಗೆ ಗೌರವ ಕೊಡೋದು ಅಲ್ಲದೆ ನಮ್ಮತನನೂ ನಾವು ಉಳಿಸ್ಕೊಳ್ಬೇಕಾಗತ್ತೆ. ಅವ್ರು ಹಾಗೆ ಹೇಳಿದರೂ ಸಹ ನಾವು ಸುಮ್ಮನೆ ಮೌನವಾಗಿರೋದ್ರಿಂದ ನಮ್ಮನ್ನೇ ನಾವು ಕೆಳಗೆ ಹಾಕ್ಕೊಂಡಂಗಾಗುತ್ತೆ. ಇದರಿಂದ ಅವ್ರಿಗೆ ಅದು ಅಭ್ಯಾಸ ಆಗಿಬಿಡುತ್ತೆ ನಮ್ಗೆ ಅವಮಾನ ಮಾಡೋದು. ಅದನ್ನು ನಾವು ಅವರಿಗೆ ಅವಕಾಶ ಮಾಡಿಕೊಡ್ಬಾರ್ದು. ಅವರಿಗೆ ಅವಾಗನೇ ನಾವು ರಿಪ್ಲೈ ಕೊಡಬೇಕು, ಸಾರಿ, ನೀವು ಹೇಳಿದ್ದು ನನಗೆ ಇಷ್ಟ ಆಗಲಿಲ್ಲ, ಇದನ್ನು ನೀವು ವಾಪಸ್ ತಗೊಳ್ಳಿ, ನಿಮ್ಮ ಮಾತು ನನಗೆ ಇಷ್ಟ ಆಗಲಿಲ್ಲ ಅಂತ ಹೇಳಿಬಿಡ್ಬೇಕು. ಅಂದಾಗ ಅವರು ನೆಕ್ಸ್ಟ್ ಟೈಮ್ ನಿಮ್ಮ ಹತ್ರ ಆ ಥರ ಮಾತಾಡೋಕ್ಕೆ ಹೋಗೋದಿಲ್ಲ. ನಾವು ಹೆಣ್ಮಕ್ಳು ಯಾವಾಗಲೂ ಅನ್ಕೊತಿರ್ತೀವಲ್ವ, ನಮ್ಗೆ ಯಾರಾದರೂ ಬಂದು ಸಮಾಧಾನ ಮಾಡಬೇಕು, ಅವರೇ ನಮ್ಮ ಪರ ಮಾತಾಡಬೇಕು ಅಂತ. ನಾವು ಯಾವಾಗಲೂ ಇನ್ನೊಬ್ಬರು ನಮ್ಮನ್ನ ಸಮಾಧಾನ ಮಾಡಬೇಕು, ನಮ್ಮ ಪರ ವಹಿಸ್ಕೊಂಡು ಬರಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಿರ್ತೀವಿ. ಆದರೆ ಯಾರೂ ಇಲ್ಲಿ ಬರೋಂಗಿಲ್ಲ. ಸೀರಿಯಸ್ಲಿ, ನಮ್ಮ ಬಗ್ಗೆ ನಾವೇ ಮಾತಾಡಬೇಕಾಗತ್ತೆ, ನಮ್ಮ ಪ್ರಾಬ್ಲಮ್ನ ನಾವೇ ಸಾಲ್ವ್ ಮಾಡ್ಕೊಳ್ಬೇಕು. ಅಂದ್ರೇ ನಮಗೆ ಇಲ್ಲಿ ಗೌರವ ಸಿಗೋದು. ಒಂದ್ಸಲ ನೀವು ನಿಮ್ಮ ಕಣ್ಣೀರು ಒರೆಸ್ಕೊಳ್ಳೋದು ನೀವು ಕಲ್ತ್ಕೊಂಡ್ರೆ ಅದು ನಿಮಗೆ ಅಭ್ಯಾಸ ಆಗಿಬಿಡುತ್ತೆ. ಆವಾಗ ನೀವು ಯಾರಾದರೂ ಬರಲಿ ಅಂತ ಕಾಯೋ ಅವಶ್ಯಕತೆನೇ ಇರೋದಿಲ್ಲ. ಹಾಗಾಗಿ ನಿಮ್ಮ ಪರವಾಗಿ ನೀವೇ ನಿಲ್ಲಬೇಕು ಯಾವಾಗ್ಲೂ. ನಮ್ಮ ಸಮಾಜದಲ್ಲಿ ಏನಂತಂದರೆ, ಒಬ್ಬ ಒಳ್ಳೆ ಸೊಸೆ ಯಾವಾಗ ಆಗೋದು ಅಂತಂದರೆ, ಎಲ್ಲನೂ ತಾನೇ ಹ್ಯಾಂಡಲ್ ಮಾಡಿದಾಗ, ಅಂದರೆ ಮನೆ ಕೆಲಸ ಎಲ್ಲನೂ ತಾನೇ ಒಬ್ಬಳೇ ಮ್ಯಾನೇಜ್ ಮಾಡಿದಾಗ. ಒಬ್ಬಳು ಒಳ್ಳೆ ಹೆಂಡತಿ ಯಾವಾಗ ಆಗ್ತಾಳೆ ಅಂತಂದರೆ, ಅವಳು ಗಂಡನ ಜೊತೆ ಜಗಳ ಆಡ್ದೇ ಇದ್ದಾಗ. ಒಬ್ಬಳು ಒಳ್ಳೆ ತಾಯಿ ಯಾವಾಗ ಆಗ್ತಾಳೆ ಅಂತಂದರೆ, ತನಗೆ ಎಷ್ಟೇ ಸಾಕಾಗಿದ್ರೂ ಮಗುಗೆ ತನ್ನ ಟೈಮ್ ಕೊಡೋದು, ಆವಾಗಲೇ ಅವಳು ಒಳ್ಳೆ ತಾಯಿ ಅಂತ ಹೇಳ್ತಾರೆ. ಬಟ್ ಇವಾಗ ಕಾಲ ಚೇಂಜ್ ಆಗಿದೆ. ನೀವು ಸಹ ನಿಮ್ಮ ಮಕ್ಕಳಿಗೆ ಅವ್ರದ್ದೇ ಆದಂತಹ ಕೆಲಸನ ಹೇಳ್ಕೊಡಿ. ಅವ್ರಿಗೆ ಏಜಿಗೆ ತಕ್ಕಂತೆ ಅವರಿಗೆ ಅವ್ರಿಗೆ ಆದಂತಹ ಕೆಲಸನ ವಹಿಸಿ. ಹಾಗೆ ನಿಮ್ಮ ಹಸ್ಬೆಂಡ್ಗೂ ಸಹ ನನಗೆ ಇವತ್ತು ಸಾಕಾಗಿದೆ, ನಂಗೆ ಇವತ್ತು ಆಗ್ತಾ ಇಲ್ಲ, ನಿಮ್ಗೆ ಯಾವಾಗಾದರೂ ಆಗ್ತಾ ಇಲ್ಲ ಅಂತಂದಾಗ ಅದನ್ನು ಬಾಯಿ ಬಿಟ್ಟು ಹೇಳಿ. ಹಾಗೆಯೇ ಸಾಕಾಗಿದ್ರೂ ಸುಮ್ಮನೆ ಕೆಲಸ ಮಾಡೋದು, ನಿಮ್ಗೆ ಹುಷಾರಿಲ್ಲ ಅಂತಂದಾಗೂ ಮನೆಯೆಲ್ಲ ಮ್ಯಾನೇಜ್ ಮಾಡೋದು, ಇದನ್ನೆಲ್ಲ ನಾವು ಮಾಡೋದ್ರಿಂದ ಅದು ಎಲ್ಲರಿಗೂ ಅಭ್ಯಾಸ ಆಗಿಬಿಡುತ್ತೆ, ಇವಳು ಹೇಗಿದ್ರೂ ಮಾಡ್ತಾಳೆ ಅಂತ. ಅದನ್ನು ನಾವು ಬದಲಾಯಿಸಬೇಕು. ಹೌದು, ಇವಳಿಗೂ ಸಾಕಾಗುತ್ತೆ, ಇವಳಿಗೂ ಫೀಲಿಂಗ್ಸ್ ಇದೆ, ಅದನ್ನೆಲ್ಲ ನಾವು ಇನ್ನೊಬ್ಬರಿಗೆ ನಾವಾಗೇ ತೋರಿಸ್ಕೊಟ್ರೆ ಅವ್ರಿಗೂ ಸಹ ಅರ್ಥ ಆಗುತ್ತೆ, ಅವರು ಸಹ ಅರ್ಥ ಮಾಡ್ಕೊತಾರೆ. ಹಾಗಾಗಿ ನಾವು ಎಲ್ಲನೂ ಬಾಯಿ ಬಿಟ್ಟು ಹೇಳಬೇಕಾಗುತ್ತೆ, ಅವ್ರಿಗೆ ಆದಂಥ ಜವಾಬ್ದಾರಿನೂ ಸಹ ವಹಿಸ್ಬೇಕಾಗತ್ತೆ. ನೀವು ಬಾಯಿ ಬಿಟ್ಟು ಹೇಳೋದ್ರಿಂದ ಅವಾಗ ಅವ್ರಿಗೂ ಅರ್ಥ ಆಗುತ್ತೆ, ನೀವು ಮನುಷ್ಯಳೇ, ಮಷೀನಲ್ಲ. ಹಾಗೆ ನಿಮಗೂ ಸಹ ಕೈ ನೋವು, ಕಾಲು ನೋವು, ಹಾಗೆ ಸೊಂಟ ನೋವು ಎಲ್ಲನೂ ಬರುತ್ತೆ ಅಂತ. ಎಲ್ಲನೂ ನಾನೇ ಮಾಡಬೇಕು, ಯಾವಾಗಲೂ ನಾನೇ ಮಾಡಬೇಕು ಅಂತ ನಾವು ಯಾವಾಗಲೂ ಹೆಣ್ಮಕ್ಳು ಅನ್ಕೊತಿರ್ತೀವಿ. ಬಟ್ ಅದನ್ನು ನಾವು ಬಿಡಬೇಕಾಗುತ್ತೆ. ಮನೆ ಎಲ್ಲಾರ್ದು ಅಂದಮೇಲೆ ಮನೆ ಕೆಲಸನೂ ಸಹ ಎಲ್ಲರೂ ಸೇರಿನೇ ಮಾಡಬೇಕು. ನಾವು ಸ್ವಲ್ಪ ಜಾಸ್ತಿನೇ ಮಾಡಿದ್ರೂ ಅಲ್ಪ ಸ್ವಲ್ಪ ಆದ್ರೂ ಎಲ್ಲರಿಗೂ ಸಹ ವಹಿಸ್ಕೊಟ್ರೆ ನಮಗೂ ಒಂದು ಸಮಾಧಾನ ಇರುತ್ತೆ. ಎಲ್ಲರೂ ನನಗೆ ಹೆಲ್ಪ್ ಮಾಡ್ತಾರೆ, ಎಲ್ಲರೂ ನನಗೆ ಸಹಾಯ ಮಾಡ್ತಾರೆ ಅನ್ನೋದು ಅವ್ರಿಗೂ ಸಹ, ನಾವು ಏನು ಮಾಡ್ತೀನಿ ಅನ್ನೋದು ಅವ್ರಿಗೂ ಆ ಕೆಲಸ ಮಾಡಿದಾಗನೇ ಗೊತ್ತಾಗೋದು.
ಎಷ್ಟೇ ಸಾಕಾಗಲಿ, ಎಷ್ಟೇ ಸುಸ್ತಾಗಲಿ, ಎಲ್ಲನೂ ನಾನೇ ಮಾಡ್ತೀನಿ, ಎಲ್ಲನೂ ನಾನೇ ಮಾಡಬೇಕು ಅನ್ನೋದನ್ನು ಬಿಟ್ಬಿಡಿ. ಸೂಪರ್ ವುಮೆನ್ ಆಗಬೇಕು ಅನ್ನೋದನ್ನು ಸಹ ಬಿಟ್ಬಿಡಬೇಕು. ಯಾಕಂತಂದರೆ ನಾವು ನಮ್ಮ ದೇಹಕ್ಕಾಗಿರೋ ದಣಿವನ್ನು ತಡ್ಕೊಳ್ಬೋದು, ಆದರೆ ಮನಸ್ಸಿಗಾಯಿತು ಅಂತ ತಿಳ್ಕೊಳ್ಳಿ, ಅದನ್ನು ಸುಧಾರಿಸ್ಕೊಳ್ಳೋಕ್ಕೆ ತುಂಬ ದಿನವೇ ಬೇಕಾಗುತ್ತೆ. ನಿಮಗೂ ಒಂದು ಮನಸ್ಸಿದೆ, ಆ ಮನಸ್ಸಿಗೂ ಫೀಲಿಂಗ್ಸ್ ಇದೆ, ನಿಮಗೂ ಒಂದು ದೇಹ ಇದೆ, ಆ ದೇಹಕ್ಕೂ ದಣಿವಾಗುತ್ತೆ ಅನ್ನೋದನ್ನು ಎಲ್ರಿಗೂ ನೀವು ಅರ್ಥ ಮಾಡಿಸ್ಬೇಕು. ಯಾಕಂತಂದರೆ ಯಾರೂ ತಾವಾಗೆ ಅರ್ಥ ಮಾಡ್ಕೊಳ್ಳೋದಿಲ್ಲ. ಇಲ್ಲಿ ನಾವು ಹೇಳಿದ್ರೇ ಅವ್ರಿಗೆ ಅರ್ಥ ಆಗುತ್ತೆ. ಒಬ್ಬೊಬ್ಬರಿಗೆ ಹೇಳಿದ್ರೂ ಅರ್ಥ ಆಗೋದಿಲ್ಲ ಅಂಥ ಜನನೂ ಇರ್ತಾರೆ. ನಿಮ್ಮ ಸುತ್ತಮುತ್ತಲೂ ಒಳ್ಳೆ ಜನ ಇದ್ದರೆ ನೀವು ಲಕ್ಕಿ ಅಂತಲೇ ಹೇಳ್ಬೋದು. ಅದೇ ಅವ್ರಿಗೆ ಅರ್ಥ ಆಗದೇ ಇರೋರಿದ್ದಾಗ ನಾವೇ ಅರ್ಥ ಮಾಡಿಸ್ಬೇಕಾಗತ್ತೆ. ನಮ್ಮ ಖುಷಿನ ನಾವೇ ಹುಡ್ಕೊಳ್ಬೇಕು. ಇಲ್ಲಿ ಯಾರೂ ಬಂದು ಸ್ಪೂನ್ ಫೀಡಿಂಗ್ ಮಾಡೋದಿಲ್ಲ. ಖುಷಿನ ಯಾರೂ ತಂದು ನಮ್ಮ ಕೈಯಲ್ಲಿ ಹಾಕೋದಿಲ್ಲ. ಅದನ್ನು ನಾವೇ ಕಂಡಿಡ್ಕೊಳ್ಬೇಕು. ಒಟ್ಟಾಗಿ ನಾನು ಹೇಳೋದೇನಂತಂದರೆ, ನೀವು ಒಬ್ಳು ಮನುಷ್ಯಳು, ನಿಮಗೂ ಒಂದು ಮನಸ್ಸಿದೆ, ನೀವೇನು ರೋಬೋಟ್ ಅಲ್ಲ. ನಿಮಗೂ ನಿಮ್ಗೆ ಹೇಗೆ ಬೇಕೋ ಹಾಗೆ ಇರೋಕ್ಕೆ ಅಧಿಕಾರ ಇದೆ, ಹಕ್ಕಿದೆ. ಅದನ್ನ ಎಲ್ಲರಿಗೂ ಅರ್ಥ ಮಾಡಿಸಿ. ಅರ್ಥ ಮಾಡ್ಕೊಳ್ದೇ ಇದ್ದರೆ ನೀವು ಅದನ್ನು ಪದೇ ಪದೇ ಹೇಳಿ ಅರ್ಥ ಮಾಡಿಸ್ಬೇಕು. ಅದು ನಿಮ್ಮ ಜವಾಬ್ದಾರಿ. ಇರೋದು ಒಂದೇ ಜೀವನ, ಹಾಗಾಗಿ ನಿಮಗೆ ಹೇಗೆ ಬೇಕೋ ಹಾಗೆ ಇರಿ. ಹಾಗಂತ ನಿಮ್ಮ ಮನೇಲಿ ಇರೋರನ್ನ ಡಿಸ್ರೆಸ್ಪೆಕ್ಟ್ ಮಾಡಿ ಅಂತ ನಾ ಹೇಳ್ತಾ ಇಲ್ಲ. ಅವರು ನಿಮಗೆ ರೆಸ್ಪೆಕ್ಟ್ ಕೊಡಬೇಕು, ನೀವು ಸಹ ಅವ್ರಿಗೆ ರೆಸ್ಪೆಕ್ಟ್ ಕೊಡಬೇಕು. ಒಂದೇ ಕೈಯಲ್ಲಿ ಚಪ್ಪಾಳೆ ಹೊಡಿಯೋಕ್ಕಾಗಲ್ವಲ್ವಾ? ಎರಡು ಕೈ ಸೇರಿದ್ರೆ ಚಪ್ಪಾಳೆ. ಹಾಗಾಗಿ ಒಬ್ರಿಗೊಬ್ರು ಪ್ರೀತಿ ಕೊಟ್ಟು ರೆಸ್ಪೆಕ್ಟ್ ಕೊಟ್ಟರಿದ್ರೆ ಆ ಮನೆ ನಂದಗೋಕುಲನೇ ಆಗಿರುತ್ತೆ. ಈ ವಿಡಿಯೋ ನಿಮ್ಗೆ ಯಾರಿಗಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನೀವು ಮಾಡೋ ಒಂದೊಂದು ಲೈಕು ಹಾಗೂ ಕಮೆಂಟು ನನಗೆ ತುಂಬಾ ಮುಖ್ಯ. ಅದರಿಂದ ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಇನ್ನೊಂದಿಷ್ಟು ಉತ್ಸಾಹ ಬರುತ್ತೆ. ಹಾಗಾಗಿ ಪ್ಲೀಸ್ ಒಂದು ಲೈಕ್ ಹಾಗೆ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್. Thank you.